Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Bengaluru police ಇಲಾಖೆಯಲ್ಲಿ ಡಿಟೆಕ್ಟಿವ್ ಡಾಗ್ 15ಕ್ಕೂ ಹೆಚ್ಚು ಪ್ರಕರಣಗಳನ್ನು ಪತ್ತೆ ಹಚ್ಚಿರುವ ಶ್ವಾನ, ಕೊಲೆ ಪ್ರಕರಣ ಬೇಧಿಸುವ ಪೊಲೀಸ್ ಶ್ವಾನ ಜಿನ್ನಿ 1 ವರ್ಷದಿಂದ ಪತ್ತೆದಾರಿ ಕೆಲಸದಲ್ಲಿ ಈ ಜಿನ್ನಿ ಸಕ್ರಿಯವಾಗಿದೆ. ಪತ್ತೇದಾರಿ ಶ್ವಾನ ಜಿನ್ನಿಗೆ ಪೊಲೀಸ್ ಇಲಾಖೆ ಮೆಚ್ಚುಗೆ ವ್ಯಕ್ತಪಡಿಸಿದೆ. ಕಳೆದ 5 ವರ್ಷಗಳಿಂದ ಪೊಲೀಸ್ ಪಡೆಯಲ್ಲಿ ಕೆಲಸ ಮಾಡ್ತಾ ಇರೋ ಈ ಜಿನ್ನಿ ಕಳೆದ ಬಹುತೇಕ 1 ವರ್ಷದಿಂದ ಪತ್ತೇದಾರಿ ಕೆಲಸದಲ್ಲಿ ಜಿನ್ನಿ ಭಾಗವಹಿಸ್ತಾ ಇದೆ. ದೃಶ್ಯದಲ್ಲಿ ನೀವು ಇದೇ ಪತ್ತೇದಾರಿ ಶ್ವಾನ ಜಿನ್ನಿಗೆ ಎಲ್ಲರಿಂದಲೂ ಕೂಡ ಮೆಚ್ಚುಗೆ ವ್ಯಕ್ತವಾಗ್ತಿದೆ. ಕೋಣನಕುಂಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದ್ದ ಕೊಲೆ ಪ್ರಕರಣ ಕನಕಪುರ ರಸ್ತೆಯ ಮೆಟ್ರೋ ಪಿಲ್ಲರ್ 113ರ ಪಕ್ಕ 50 ವರ್ಷದ ವ್ಯಕ್ತಿಯೊಬ್ಬರ ಶವ ಪತ್ತೆಯಾಗಿತ್ತು. ಯಾರೋ ಕಲ್ಲು ಎತ್ತ ಹಾಕಿ ವ್ಯಕ್ತಿಯನ್ನು ಕೊಲೆ ಮಾಡಿದ್ರು. ಇದೀಗ ಈ ಪ್ರಕರಣದ ಆರೋಪಿಯನ್ನು ಪತ್ತೆ ಹಚ್ಚೋದೇ ಪೊಲೀಸರಿಗೆ ದೊಡ್ಡ ಸವಾಲಾಗಿ ಪರಿಣಮಿಸಿತ್ತು. ನೇರವಾಗಿ ಆರೋಪಿ ಮಲಗಿದ್ದ ಜಾಗಕ್ಕೆ ಈ ಜಿನ್ನಿ ಕರೆದುಕೊಂಡು ಹೋಗಿತ್ತು. ಕೊನೆಗೆ ಜಿನ್ನಿ ಸಹಾಯದಿಂದ ಆರೋಪಿಯನ್ನು ಪತ್ತೆ ಹಚ್ಚಲಾಗಿತ್ತು. ಈ ಪ್ರಕರಣ ಸಂಬಂಧ ಜಿನ್ನಿಗೆ ಪೊಲೀಸ್ ಆಯುಕ್ತರಿಂದ ಅಭಿನಂದನೆ ಸಲ್ಲಿಸಲಾಯಿತು. ಅದು ಅಲ್ಲದೆ ಕಳೆದ ಕೆಲ ತಿಂಗಳ ಹಿಂದೆ ಕಳ್ಳತನ ಆಗಿದ್ದ ಮಗುವೊಂದರ ಪತ್ತೆ ಕೂಡ ಮಾಡಿದೆ. ಜ್ಞಾನಭಾರತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮಗುವನ್ನು ಪತ್ತೆ ಹಚ್ಚಿತ್ತು ಜಿನ್ನಿ.